ಈ ಮನೆ ತುಂಬಾ ಜನವೋ ಜನ. ಮೊನ್ನೆ ಎಲೆಕ್ಷನ್ ಅಲ್ಲಿ ಸರ್ಕಾರ ಈ ಮನೆನೇ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಮಾಡ್ಬೇಕು ಅಂತ ಯೋಚನೆ ಮಾಡಿತ್ತಂತೆ. ಭಾನುವಾರ ಬಂತು ಅಂದ್ರೆ ಗಂಡಸರಿಗೆ ಅಡ್ಗೆ ಮನೆ, ಹೆಂಗಸರಿಗೆ ವಿಶ್ರಾಂತಿ.
ತರಕಾರಿನ ಚೆನ್ನಾಗಿ ತೊಳಿರಿ.
ಸಾಮಾನ್ಯವಾಗಿ ಕೆಲಸಗಳನ್ನೆಲ್ಲ ಎಲ್ಲ ಒಟ್ಟಿಗೆ ಹಂಚ್ಕೊಂಡ್ ಮಾಡ್ತಾರೆ. ಅಫ್ಕೋರ್ಸ್ ಟಾಯ್ಲೆಟ್ ಸ್ನಾನ ಎರಡನ್ನ ಬಿಟ್ಟು. ಈ ಮನೆ ತುಂಬಾ ನಗುನೆ, ಎಲ್ರೂ ಯಾವಾಗ್ಲೂ ನಗ್ತಾ ನಗ್ತಾ ಇರ್ತಾರೆ. ಆದ್ರೆ ಇವ್ರು ಅಳೋದು ಟಿವಿಲಿ ಶ್ರುತಿ ಸಿನಿಮಾ ಬಂದಾಗ ಮಾತ್ರ.
ಯಾಕೆಂದ್ರೆ ಇವ್ರು ನಂಬ್ಕೊಂಡೊಂದ್ ಜೀವ ಬದುಕಿದೆ ಡಾಕ್ಟ್ರೆ.
ಇವತ್ತು ಮನಸ್ಫೂರ್ತಿ ಆತು ಬಿಡ್ಬೇಕು ಅಂತ ಮಾಡಿದ್ದೆ. ಈ ದರಿದ್ರ ಅಡ್ವರ್ಟೈಸ್ಮೆಂಟ್.
ಪಾಪಿಗಳು ನಿಮ್ಮದೇ ಗಳಕ್ಕೂ ಬಿಡಲ್ಲ.
ಅಲ್ಲ ತೋರಿಸ್ಲಿ, ಅಪರೂಪಕ್ಕೆ ಒಂದ್ ದಿವಸ ಯಾವತ್ತು ದೇವ್ರ ಪೂಜೆ ಮಾಡ್ಬೇಕು ಅಂದ್ರೆ ಅಂಡರ್ವೇರ್ ತೋರಿಸ್ತಾನೆ.
ಆರಾಮ ಕೂತು ಚೆನ್ನಾಗಿ ಏನಾರ ತಿನ್ನೋಣ ಅಂದ್ರೆ ಅವೇ ಟ್ಯೂಬ್ ಕೈನಲ್ಲಿ ತೋರಿಸ್ತಾರೆ.
ಸೊಂಪಾಗಿ ನಿದ್ದೆ ಮಾಡ್ಬೇಕು ಅನ್ನುವಾಗ ಶಾಂಪೂ ಅಡ್ವರ್ಟೈಸ್ಮೆಂಟ್ ತೋರ್ತಾರೆ.
ಹಾ ಹಾ, ನೀವೆಲ್ಲ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಇಷ್ಟೊಂದು ಮಾತಾಡ್ತಿದ್ರಲ್ಲ, ಈಗ ನಮ್ ಸಂತೋಷ್ ಮಾಡ್ತಿರೋದು ಅದೇ ಕೆಲಸ ಅಲ್ವಾ? ಈಗ ಇಂಥದೇ ಯಾವ್ದಾರ ಒಂದು ಅಡ್ವರ್ಟೈಸ್ಮೆಂಟ್ ಶೂಟ್ ಮಾಡ್ತಿರ್ತಾನಪ್ಪ.
Thank you.
ಸಖತ್ತಾಗಿದ್ದಾಳ ಅಜ್ಜಿ. ಅಯ್ಯೋ ಚೆನ್ನಾಗಿಲ್ಲ.
ಇವಳು ಮಾತು ಕೇಳ್ತಾ ಖುಷಿ ಅಷ್ಟೇ ನೀವು.
ಬೆಳಿಗ್ಗೆ ಹೋಗುವ ಕೆಳಗಿದ್ರು
ಮಗುನ ಒಳಗ್ ಕರ್ಕೊಂಡು ಹೋಗಿ ಮಲಗಿಸು. ಬೇಡ ಬೇಡ, ಇಲ್ಲೇ ಕೂತ್ಕೋಪ. ಏನಾಯ್ತಪ್ಪ?
ನೀರು
ಏನ್ ಮಾಡ್ಕೊಂಡು?
ಹಾಗೆ ಪೇನ್ ಕಿಲ್ಲರ್ಸ್ ಕ್ರೋಸಿನ್ ಅಥವಾ ಬ್ರೂಫನ್ ಹೇಳ್ಕೊಡಮ್ಮ.
ನನಗ್ ರಾತ್ರಿ ಎಲ್ಲ ಕೆಟ್ಟ ಕನ್ಸು. ನನ್ಗೆ ಅವಾಗ್ಲೇ ಗೊತ್ತಿತ್ತು ಇವತ್ತೇನೋ ಒಂದಾಗುತ್ತೆ ಅಂತ. ಏನಾಯ್ತು ಅಂತ ಹೇಳು
ಹೇಳು.
ಸಿಗರೆಟ್ ಅಡ್ವರ್ಟೈಸ್ಮೆಂಟ್ ಡೈರೆಕ್ಟ್ ಮಾಡ್ತಾ ಇದ್ದೆ. ಆ ಹೀರೋ ರೋಲ್ ಮಾಡಿದವನು ನೂರು ಅಡಿಯಿಂದ ಎಗಿರ್ಬೇಕಿತ್ತು. ನಾನ್ ಯಾಕೆ ಮಾಡ್ಲಿ, ಡೂಪ್ ಕೈಯಲ್ಲಿ ಮಾಡಿಸಿ ಅಂದ. ದುಡ್ಡು ಕೊಡ್ತಾ ಇರೋದು ನಿನಗೆ, ನೀನೇ ಮಾಡಯ್ಯ ಅಂದೆ. ನೀವು ಮಾಡಿ ತೋರಿಸಿ ಸರ್, ಮಾಡ್ತೀನಿ ಅಂದ. ಏನೋ ಉತ್ಸಾಹ, ಅಲ್ಲಿಂದ ಧುಮುಕ್ಬಿಟ್ಟೆ.
ಅಯ್ಯಯ್ಯೋ,
ಕೈ ಸಿಕ್ಕಾಕೊಂಡ್ಬಿಡ್ತು.
ನೀನ್ ಯಾಕೆ ಬೇಕಿತ್ತು ಇದು?
ಕ್ರಿಯೇಟಿವ್ ಡೈರೆಕ್ಟರ್ ಅಂದ್ಮೇಲೆ ಇದೆಲ್ಲ ಮಾಡ್ಲೇಬೇಕಲ್ಲ ಅಜ್ಜ.
ನೀರು.
Thank you.
You cheat!
ಮನೇಲಿ ಯಾರೂ ಇಲ್ಲ, ಮುಂದಕ್ಕೆ ಹೋಗಪ್ಪ.
ಅಜ್ಜ, ನಾನು ಸಂತೋಷ್.
ಇಲ್ಲಿ ನೋಡ್ರೋ, ನಾನು ಯಾರೋ ಭಿಕ್ಷುಕ ಅಂತ ಇದ್ದೆ. ನಮ್ ಸಂತೋಷ ಹೇಗಿದ್ದ ನೋಡಿ, ಕರಡಿ ವೇಷ ಹಾಕೊಂಡು ಅಲ್ವಾ, ಲಕ್ಷಣವಾಗಿರೋ ಮುಖ ಇಟ್ಕೊಂಡು ಇದ್ಯಾಕೋ ಕೋತಿ ರೂಪ ಮಾಡ್ಕೊಂಡಿದ್ಯಲ್ಲ.
ಎಲ್ಲ ಸ್ಫೂರ್ತಿಗೋಸ್ಕರ ಅಜ್ಜ. ಅಡ್ವರ್ಟೈಸಿಂಗ್ ಕಂಪನಿಯಲ್ಲಿ ಕ್ರಿಯೇಟಿವ್ ಡೈರೆಕ್ಟರ್ ಅಂದ್ಮೇಲೆ ಏನಾದ್ರು ಡಿಫರೆಂಟ್ ಆಗಿ ಮಾಡ್ತಾನೆ ಇರ್ಬೇಕು, ಆಗ್ಲೇ ಬ್ರಿಲಿಯಂಟ್ ಐಡಿಯಾಸ್ ಬರೋದು.
ಒಳ್ಳೆ idea.
How do I look? Thank you.
ಜನಗಳನ್ನು ವಂಚನೆ ಮಾಡೋದಿಕ್ಕೆ ಏನೇನ್ ಆಟ ಕಟ್ತೀರಯ್ಯ?
ಒಂದಾದ್ರೂ ನಿಜ ಹೇಳ್ತೀರಾ?
ನಿಜ ಹೇಳಿದ್ರೆ ಇವಕ್ಕೆಲ್ಲ ಹೊಟ್ಟೆ ತುಂಬಬೇಕು. ಅಡ್ವರ್ಟೈಸ್ಮೆಂಟ್ ನಿಂತಿರೋದೇ ಅಸತ್ಯದ ಮೇಲೆ. ಅಲ್ಲ, ಸುಳ್ಳು ಹೇಳಿ ಸ್ವಲ್ಪ ನಂಬು ಹಾಗಾದ್ರೂ ಸುಳ್ಳು ಹೇಳ್ಬೇಡನೇ.
ಜನಕ್ ನಿಜ ಬೇಡ ಅಂಕಲ್. ಸಖತ್ತಾಗಿದೆ ಸ್ಕೂಟರ್ ಅಂತೀವಿ, ನಂಬ್ತೀರಿ, ತಗೋತೀರಿ, ಜೀವನ ಪೂರ್ತಿ ರಿಪೇರಿ ಮಾಡ್ತಾನೇ ಇರ್ತೀರಿ. ಸುಂದರವಾಗಿ ಸುಳ್ಳು ಹೇಳಿದ್ರೆ ಸಾಕು, ಇವರು ಕೂಡ ಗ್ರೈಪ್ ವಾಟರ್ ಕುಡಿಸ್ಬೋದು.
ಏನು ಇದು?
ಜನ ಏನಷ್ಟು ದಡ್ರಲ್ಲ, ಅವ್ರಿಗೇನ್ ಬೇಕೋ ಅದನ್ನೇ ತಗೊಳ್ಳೋದು.
ನೀವ್ ಸಾವಿರ ಸೋಪ್ ತೋರ್ಸಿದ್ರು ನಾನ್ ಮಾತ್ರ ಸೀಗೆಕಾಯಿಯ ಉಪಯೋಗಿಸೋದು. ಅದಕ್ಕೆ ನಿನ್ ಮುಖ ಕೂಡ ಸೀಗೆಕಾಯಿ ತರನೇ ಇರೋದು.
ನೀವೇ ಹೇಳಿ ಅಜ್ಜಿ, ಒಂದ್ ಸುಳ್ಳನ್ನ ಒತ್ತಿ ಒತ್ತಿ ನೂರ್ ಸಲ ಹೇಳಿದ್ರೆ ಅದು ನಿಜ ಆಗಲ್ವಾ? ಸುಳ್ಳಾದ್ರೆ ಏನಂತೆ, ಜನ ಆಡ್ಸ್ ಅಲ್ಲಿ ಬರೋದಲ್ಲ ನಿಜ, ವಸ್ತುಗಳಲ್ಲಿ ಸುಖ ಅನ್ಕೊಂಡಿದ್ದಾರೆ.
ಸಾಕ್ ಸುಮ್ನಿರ, ನಮ್ ಕಾಲದಲ್ಲಿ ಇದ್ಯಾವ್ದು ಇರ್ಲಿಲ್ಲಪ್ಪ ಅಲ್ವಾ? ನಿಂಗ್ ಗೊತ್ತಿಲ್ವಾ, ಸುಖ ಇರೋದು ವಸ್ತುಗಳಲ್ಲಪ್ಪ, ಮನಸ್ಸಿನಲ್ಲಿ. ಇದೆಲ್ಲದಕ್ಕೂ ಮನಸ್ ಮುಖ್ಯ ಅಷ್ಟೇ, ಇದಲ್ಲ.
ಏ ಅಶ್ವಿನಿ, ಕತ್ತೆ ಕೋತಿಗಳು ಸುಮ್ಮನಿರಲ್ಲ.
ಓ ಓ ಮಹನೀಯರೇ, ಓ ಮಹಿಳೆಯರೇ, ಕೇಳಿ ನನ್ನ ಮಾತು. ಓ ಬಾಲಕರೇ, ಓ ಬಾಲೆಯರೇ, ನೋಡಿ ಇಲ್ಲಿ ಕೂತು.
ಸ್ಟುಪಿಡ್ ಫೂಲ್ಸ್, ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತೀರಂತ ಫ್ರೀ ಆಗ್ಬಿಟ್ರೆ ಹುಡುಗಾಟ ಆಡ್ತೀರೇನ್ರಯ್ಯ? ಎಲ್ಲಿ story board? Very story board?
ಅವ್ನು ರೆಡಿ ಮಾಡ್ಬಿಟ್ಟಿದ್ದಾನೆ ಸರ್.
ನೀನ್ ಮಾಡ್ತೀನಿ ಅಂದ್ಯಲ್ಲೋ?
ನೀನ್ ಮಾಡ್ತೀನಿ ಅಂದಿಲ್ಲೋ?
ನಾನ್
ಅಯ್ಯೋ, ನಾನು ಮುಳುಗೋದೆ. I am ruined.
ನಾವು ಆಡ್ ಮಾಡಿದ ಕಂಪನಿನೂ ಮುಳುಗೋಯ್ತಂತೆ ಸರ್, ನನ್ನ ನ್ಯೂಸಲ್ಲಿ ಹೇಳಿದ್ರು.
You are crazy.
Sir, ನಿಮಗೆ ಲಾಯರ್ ನೋಟಿಸ್ ಬಂದಿದೆ.
Lawyer notice? ಯಾಕೆ ಲಾಯರ್ ನೋಟಿಸ್ ಕಳ್ಸಿದ್ದಾರೆ?
ಕಾಫಿ ಅಂತೆ ಸರ್.
ಕೂರ್ ಕಾಫಿ ಅಂತೆ ಸರ್, ಕೇಸ್ ಹಾಕಿದ್ದಾರೆ.
ನಾವು ಮಾಡಿದ ಆಡ್ ಒರಿಜಿನಲ್ ಅಲ್ವಂತೆ ಸರ್, ಕಾಪಿ ಅಂತೆ.
ಯಾರಯ್ಯ ಒರಿಜಿನಲ್ಲು? ಶೇಕ್ಸ್ಪಿಯರ್ ಏನ್ ಹೇಳಿದನ್ ಗೊತ್ತೇನಯ್ಯ? ಪ್ರಪಂಚದಲ್ಲಿರೋ ಮಹಾನ್ ಸಾಹಿತಿಗಳನ್ನೆಲ್ಲ ಸಾಲಾಗಿ ನಿಲ್ಲಿಸಿದ್ರೆ ಒಬ್ಬನ ಕೈ ಇನ್ನೊಬ್ಬನ ಜೇಬಲ್ಲಿ ಇರುತ್ತಂತೆ. ಗೊತ್ತಾಯ್ತಾ? ಎಲ್ಲ ಒರಿಜಿನಲ್ಲೇ. ಸಿಕ್ಕಾಕೊಳ್ಳೋವರ್ಕು ಕೇಸ್ ಅಂತೆ ಕೇಸು. ನಾನು ಯಾರಿಗೂ ಹೆದರಲ್ಲ, ಗೊತ್ತಾಯ್ತಾ? ನಾನು ಯಾರಿಗೂ ಹೆದರಲ್ಲ. I am not scared of anybody.
Sir phone.
Phone? Hello hello darling. ಹಾ ಹೌದು, ಸಾರಿ ಚಿನ್ನ, ಕ್ಷಮಿಸ್ಬಿಡು. ಇಲ್ಲ ಇಲ್ಲ, ನಿನ್ ಅಮ್ಮಯ್ಯ ನಿನ್ ಜೊತೆಗೆ ಡಿನ್ನರು. Thank you. ನಾನೇನ್ ಹೇಳ್ತಾ ಇದ್ದೆ?
ಯಾರಿಗೂ ಹೆದರಲ್ಲ ಅಂತ ಹೇಳ್ತಾ ಇದ್ರಿ ಸರ್.
ಹೌದು, ನಾನು ಯಾರಿಗೂ ಹೆದರಲ್ಲ
ಸರ್ ಸರ್ ನಿಮ್ಮ ಎರಡನೇ ಹೆಂಡತಿ ಫೋನ್.
ಚಿನ್ನ. ಹೌದು, ನಾನೇ ನಾನೇ ಚಿನ್ನ. ಹೌದು ಹೌದು, ಬರ್ತೀನಿ. ಇಲ್ಲ ಇಲ್ಲ, ಅವಳೇನು ಫೋನ್ ಮಾಡಿಲ್ವಲ್ಲ? ಇಲ್ಲ, ಇವತ್ತು ನಿನ್ ಜೊತೆಗೆ ಡಿನ್ನರ್. Thank you thank you.
ಏನ್ ಡಾರ್ಲಿಂಗ್, ಯಾಕೆ ಚಿನ್ನ?
ನಿನ್ ಜೊತೆನೇ ಡಿನ್ನರ್ ಡಾರ್ಲಿಂಗ್. ಇಲ್ಲ ಡಾರ್ಲಿಂಗ್,
ಇಲ್ಲ ರಾಜ, ಇಲ್ಲ.
ಏಯ್, ತಮಾಷೆ ಮಾಡ್ತೀರಿ ನೀನು ನನ್ನ? ಶಟಪ್. ನೀವು ಮದುವೆ ಆಗಿ ಕಷ್ಟ ಏನು ಅಂತ ಗೊತ್ತಾಗುತ್ತೆ.
ನಾವದ ತಪ್ಪು ಮಾಡಲ್ಲ ಸರ್.
ಮಾಡಿದ್ರು ಎರಡೆರಡು ಸಲ ಮಾಡಿ ಸಿಕ್ಕಾಕೊಡಲ್ಲ sir.
Shut up. Santosh, follow me.
Yes sir.
ನಿನ್ ಚೇಷ್ಟೆಗೆ ಒಂದು ಫುಲ್ ಸ್ಟಾಪ್ ಆಗ್ತಿದ್ದೀನಿ. ನಾನು ನಾರ್ತ್ ಈಸ್ಟ್ ನಲ್ಲಿ ಒಂದು ಅಡ್ವರ್ಟೈಸಿಂಗ್ ಕಂಪನಿ ಓಪನ್ ಮಾಡಿದ್ದೀನಿ. You are getting double promotion. ನೀನು ನಾಳೆನೆ ಗೌಹಾಟಿಗೆ ಹೋಗು.
ನಾನು ಯಾಕೆ ಸರ್ ಹೋಗ್ಲಿ, ನಾ ಇಲ್ಲೇ ಹ್ಯಾಪಿ ಆಗಿದ್ದೀನಿ.
ಬರೀ ಹುಡುಗಾಟನೇ ಲೈಫ್ ಅಲ್ಲ ಕಣಯ್ಯ. You must grow up in your life. ನೀನು ವರ್ಲ್ಡ್ ಎಕ್ಸ್ಪೋಸ್ ಆಗ್ಬೇಕು.
ನಾನು ಬೆಂಗಳೂರು ಬಿಟ್ಟು ಹೋಗಲ್ಲ ಸರ್.
ಅದಕ್ಕೆ ಕನ್ನಡದವರು ಅನ್ನೋದು. ಮಿನಿಸ್ಟ್ರಿಂದ ಫೈಲ್ ಹಿಡ್ಕೊಂಡು ಟ್ರಾನ್ಸ್ಫರ್ ಓಡಾಡ್ತೀರಾ, ಅದು ಎಲ್ಲಿಂದ ಎಲ್ಲಿಗೆ? <laughs> ಮಲ್ಲೇಶ್ವರಮಿಂದ ಜಯನಗರಕ್ಕೆ. <laughs> ಮುಂದಕ್ಕೆ ನುಗ್ಬೇಕಯ್ಯ ಮಲಯಾಳಿಗಳ ತರ.
ಹ್ಮ್, ನಿನಗೆ ಡಬಲ್ ಪ್ರಮೋಷನಾ? ಉದ್ದಕ್ಕೂ ಡುಮ್ಕಿ ನೀನು. ಈ ಚಾನ್ಸು ಮತ್ತೆ ನಿನ್ ಜನ್ಮದಲ್ಲಿ ಸಿಗಲ್ಲ, ಮೊದ್ಲು ಒಪ್ಕೋ. ಬೇಗ ತೊಲಗ್ಲಿ, ಯಾವಾಗ್ಲೂ ನನ್ ಕಿಟ್ಟಿ ಕಿವಿ ಹಿಂಡ್ತಾನೆ ಇರ್ತಾನೆ.
ಹೇ,
ಹೋಗೋಕ್ಕಿಂತ ಮುಂಚೆ ನಿನ್ ಟೀ ಶರ್ಟ್ಸ್ನೆಲ್ಲ ಕೊಟ್ಟು ಹೋಗು.
ಅಲ್ಲೇನೋ ತುಂಬಾ ಗಲಾಟೆ ಅಂತೆ, ಹೌದೇನಪ್ಪ? ಇಲ್ಲೇ ಎಲ್ಲಾದ್ರೂ ಮಂಡ್ಯ ಮೈಸೂರಲ್ಲಿ ಬ್ರಾಂಚ್ ಇಲ್ವಾ?
ಹಾ, ಇದೆ ಇದೆ. ಅಟ್ಯಾಚ್ಡ್ ಬಾತ್ರೂಮ್ ಇದ್ದ ಹಾಗೆ ಮನೇಲೆ ಒಂದು ಅಟ್ಯಾಚ್ಡ್ ಬ್ರಾಂಚ್ ಆಫೀಸ್ನು ನಿನ್ನ ಮಗನಿಗೆ ಅಂತ ಮಾಡ್ಕೊಡ್ತಾರೆ.
ಹೇಗಪ್ಪ ಹೋಗ್ಲಿ? ನಿಮ್ಮನ್ನೆಲ್ಲ ಬಿಟ್ಟು ಅಷ್ಟು ದೂರ? ಸಂಬಳ ಜಾಸ್ತಿ ಸರಿ, ಪ್ರಮೋಷನು ಅಂತಾರೆ, it's quite tempting. ಅದಕ್ಕಿಂತ ನಿಮ್ಮನ್ನೆಲ್ಲ ಬಿಟ್ಟು ನಾನು ಒಬ್ಬನೇ.
ನನ್ನಿಂದ ಆ ಬೆಕ್ಕಿನ ಮರಿನ್ ಕೂಡ ಬಿಟ್ಟಿರಕ್ಕಾಗಲ್ಲ ಅಂತ ನಿಂಗೆ ಗೊತ್ತಿಲ್ವೇನಪ್ಪ?
ನಾವೆಲ್ಲ ತಪ್ಪು ಮಾಡ್ಬಿಟ್ವ ಮರಿ. ನಮಗ್ ಬರೋ ಸಂಬಳ ಪ್ರಮೋಷನ್ ಅಂತ ಹೇಳಿ ಹೆಂಡತಿ ಮಕ್ಕಳಿಗೆ ಎಷ್ಟು ಟೈಮ್ ಕೊಡ್ಬೇಕಿತ್ತೋ ಕೊಡ್ಲಿಲ್ಲ. ನಮ್ಮ ಫ್ಯಾಮಿಲಿಗೆ ಇನ್ನೂ ಪ್ರಾಮುಖ್ಯತೆ ಕೊಡಬೇಕು ಅಂತ ಈ ಎಂಬತ್ತನೇ ವಯಸ್ಸಿನಲ್ಲಿ ನನಗನ್ಸಿದ್ದು ನಿನಗೆ ಈ ವಯಸ್ಸಿನಲ್ಲಿ ಅನ್ಸ್ಬಿಡ್ತಲ್ಲೋ ಮರಿ.
Kitty, a bad news for you. ನಿನ್ ಶತ್ರು ಎಲ್ಲೂ ಹೋಗ್ತಿಲ್ವಂತೆ. ನೀವ್ ಮಾತ್ರ ಎಲ್ಲೂ ಹೋಗ್ಬೇಡಿ ಸಂತೋಷಪ್ಪ. ನೀವು ಮನೇಲಿದ್ರೆ ಎಲ್ರೂ ಸಂತೋಷವಾಗಿ ಕಿಲಕಿಲ ಅಂತ ಇರ್ತಾರೆ. ಆಮೇಲೆ ರಾತ್ರಿ ಎಷ್ಟೇ ಊಟ ಮಿಕ್ಕಿದ್ರು ಒಂದ್ ಚೂರು ಮಿಗಿಸ್ದಂಗ್ ತಿನ್ಬಿಡ್ತೀರಾ.
ಏ
ಮತ್ತದನ್ ಫ್ರಿಡ್ಜ್ ಇಡೋದು, ಬೆಳಗ್ಗೆ ಎದ್ದು ಅದನ್ ಬಿಸಿ ಮಾಡೋದು ಎಲ್ಲ ತಪ್ಪತ್ತೆ. ಹಾಯಾಗಿ ರಾತ್ರಿನೇ ಎಲ್ಲ ಪಾತ್ರೆ ತೊಳ್ದಿಟ್ ಮಲ್ಕೊಂಡ್ಬಿಡ್ಬೋದು.
ಸ್ವಲ್ಪ ತುಪ್ಪ ಹಾಕೊಳ್ಳೋ.
ಆಹಾ, ಮಗ ಇಲ್ಲೇ ಇರ್ತಾನೆ ಅಂದ ತಕ್ಷಣ ಅದೇನ್ ಪ್ರೀತಿ ಉಕ್ಕರಿತಾ ಇದೆ ನೋಡು. ನಾನು ನೋಡ್ತೀನಿ ಇದಿನ್ನೂ ಎಷ್ಟ್ ದಿನ ಅಂತ.
ನೋಡ್ತಾ ಇರೋ, ಜೀವನ ಪೂರ್ತಿ ಈ ಪ್ರೀತಿ ಇದೇ ತರ ಉಗ್ತಾನೇ ಇರುತ್ತೆ. ಪ್ರಳಯ ಒಂದಾಗದೇ ಇದ್ರೆ ಯಾವ ಶಕ್ತಿಯಿಂದ ನನ್ನ ಈ ಮನೆಯಿಂದ ದೂರ ಮಾಡಕ್ಕಾಗಲ್ಲ.
ಹ್ಮ್, ಹೆಂಡತಿ ಅನ್ನೋಳು ಪಕ್ಕಕ್ ಬರೋವರೆಗೆ ಈ ಡೈಲಾಗ್ ಎಲ್ಲ, ಆಮೇಲೆ ಅವಳು ಸರಿಗೆ ಹಿಡ್ಕೊಂಡು ಒಟ್ ಮನೆಗ್ ಪುರ್ರಂತ ಓಡ್ ಹೋಗ್ತೀಯ.
ನೋ ವೇ, ನಾನಂತೂ ಮದುವೆ ಆದ್ರೆ ಈ ಛತ್ರಕ್ಕೆ ಇನ್ನೊಂದು ದಂಡಪಿಂಡ ಬರುತ್ತೆ ಹೊರತು ನಾನಂತೂ ಆಚೆ ಹೋಗೋ ಚಾನ್ಸೇ ಇಲ್ಲ.
ಅಳಿಯಂದ್ರೆ ಮನೆ ಬಿಟ್ಟು ಹೋಗ್ಲಿಲ್ಲ ಅಂದ್ಮೇಲೆ ಇನ್ನೇನ್ ಯಾಕೋ ಮನೆ ಬಿಟ್ಟು ಹೋಗ್ತೀಯಾ?
ಅದೇ.
ಏನೇ ಅದು, ನನ್ ಗಂಡನ್ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದೀಯಾ?
ಅಳಿಯಂದಿರು ಒಳ್ಳೇರು ಅಂತ ಇಷ್ಟೊಂದ್ ಸಲಿಗೆ ತಗೋಬಾರ್ದು ಕಣೆ.
ಅನ್ಲಿ ಬಿಡಿಯತ್ತೆ, ಅವಳ ಅಂದ ತಕ್ಷಣ ನಾನು ಈ ಮನೆ ಬಿಟ್ಟು ಹೋಗ್ತೀನಾ? ಈ ಮನೆ ಊಟದ ಮಹಿಮೆನೆ ಆಗಿದೆ.
ಹ್ಮ್.
ನಮ್ ತಂದೆ ತಾಯಿನೂ ಇಲ್ಲಿಗೆ ಬಂದು ಕ್ಯಾಂಪ್ ಮಾಡಿ ಅಂತ ಹೇಳೋಣ ಅಂತಿದ್ದೀನಿ.